ಕೋರ್ಟಲ್ಲಿ ಇದೆ. ಅವತ್ತು ಏನೇ ಸುದೀಪ್ ಸರ್ ಇದ್ರೇನು ಅವ್ರಿಗೊಂದು ಗೌರವ ಇದೆ ನಮಗೆ. ಅದೇ ಜಾಗನ ಪರ್ಚೇಸ್ ಮಾಡಲಿ, ಅದೇ ಜಾಗದಲ್ಲಿ ನಿರ್ಮಿಸಬೇಕು. ಇವತ್ತು ಇವತ್ತು ಅಂತ್ಯಕ್ರಿಯೆ ಆಗಿದ್ದು ಅದೇ ಜಾಗದಲ್ಲಿ ಅಂತ ಎಲ್ಲ ಕಾಮೆಂಟ್ಸ್ ಹಾಕಿದ್ರು, ಎಲ್ಲ ಕಾಮೆಂಟ್ಸ್ ಹಾಕಿದ್ರು, ಸಾವಿರಾರು ಕಾಮೆಂಟ್ಸ್ ಹಾಕಿದ್ರು. ಇವತ್ತು ಕೊಡಲ್ಲ, ನಾನು ಎಲ್ಲದಕ್ಕೂ ಸಿದ್ಧ ಇದ್ದೀನಿ, ಎಲ್ಲದಕ್ಕೂ ಸಿದ್ಧವಾಗೇ ಬಂದಿದ್ದೀನಿ. ನನಗೂ ಬೇಕಾದಷ್ಟು ಇಡೀ ಅರ್ಧ ಬೆಂಗಳೂರು ನಮ್ಮ ಸಂಬಂಧಿಕರು ಇರೋದು, Parvathipura, Kanakanapalya, J P Nagar, J P ಎಲ್ಲ ಕಡೆ ಇದ್ದಾರೆ. ನಮಗೂ ಹುಡುಗರು ಇದ್ದಾರೆ. ನಾವು ಅಲ್ಲಿ ಫೈಟ್ ಮಾಡೋಕೆ ಶಕ್ತಿ ಕೊಟ್ಟಿದ್ದಾನೆ. ಇದನ್ನ ವಿರೋಧಿಸ್ತೀರಿ, ಎಲ್ಲೇ ಬೇರೆ ಕಡೆ ಆಗಬಾರ್ದು, ಅಭಿಮಾನಿ ಸ್ಟುಡಿಯೋಲೇ ಆಗಬೇಕು. ನಾವು ದೊಡ್ಡ ಹೋರಾಟ ಮಾಡ್ತೀನಿ. ಕರ್ನಾಟಕ ವಿಷ್ಣು ಸೇನೆ ರಾಜ್ಯಾಧ್ಯಕ್ಷ ಅಂತ ಮಾಡ್ಕೊಂಡಿದ್ದೀನಿ ನಾನು. ವಿಷ್ಣು ಸೇನೆ ಫಸ್ಟ್ ಮಾಡಿ ಲೆಟರ್ ಎಲ್ಲ ತಗೊಂಬಂದಿದ್ದು ನಾನು ಕೂಡ. ಬೇಡ, ಅದು ಯಾರೋ ಒಬ್ರು ಡಾಕ್ಟರ್ ಅಂತ ಸೇರ್ಸ್ಕೊಂಡ್ಬಿಟ್ರು. ನಮ್ಮ ಮಂಜಣ್ಣವ್ರು ಕೆಟ್ಟ ಹೆಸರು ಬರೋದು ಬೇಡ. ಪ್ರಸ ಅನೇಕ ಸಂಘಟನೆಯವ್ರು ಕೂತಿದ್ದಾರೆ. ನಾನು ಒಬ್ಬ ಅಪಟ ಹಳೆ ಅಭಿಮಾನಿ. ನನ್ನ ವಿಷಯ ಕೇಳಬೇಕಾದ್ರೆ ಒಂದು ಹತ್ತು ವರ್ಷ ಬೇಕು ನನ್ನ ಸ್ಟೋರಿ ಕೇಳಬೇಕಾದ್ರೆ. ವಿಷ್ಣುಗೋಸ್ಕರ ಪ್ರಾಣ ಕೊಟ್ಟಿದ್ದೀನಿ. ಪ್ರಸನ್ನರು ಗೊತ್ತು, ನಾವು ಸಂಘ ಮಾಡಿ ವಿಷ್ಣು ಸೇನೆ ಸಂಘರ್ಷ ಶೂಟಿಂಗ್ ನಡಿಬೇಕಾದ್ರೆ ದಮ್ನೂರಲ್ಲಿ ಸುನೀಲ್ ಕುಮಾರ್ ದೇಸಾಯಿ ಮನೆಗೆ ಹೋಗೋಣ, ಆ ವಿಷ್ಣು ಸೇನೆ ಕಟ್ಟಿದ್ದು ನಾನೇ. ವಿಷ್ಣು ಸರ್ನ ಒಂದು ಹತ್ತು ನಿಮಿಷ ಮಾತಾಡಬೇಕಾದ್ರೆ ಅವ್ರು ಏನು ಮಾತಾಡಿಲ್ಲ, ಕಾಲು ಹಿಡ್ಕೊಂಡೆ. ಆಯ್ತು, ಒಂದು ತಿಂಗಳು ನಿಮ್ಮ ಮನೆಗೆ ಬಂದು ನಿಮ್ಮ ಕಾರ್ಡ್ ಬರುತ್ತೆ. ಅವತ್ತು ದಿನೇಶ್ ಗುಂಡೂರಾವ್ ಅವ್ರ ತಂದೆ ಗುಂಡೂರಾವ್ ಅವರು ಉದ್ಘಾಟನೆ ಮಾಡಿದ್ರು. ಅನೇಕ ನಮ್ಮ ನಿರ್ಮಾಪಕರು ಇದ್ದರು. ನಾನು ಸಣ್ಣ ಹುಡುಗ. ಇವತ್ತು ಏನಾಗಿದೆ ಅಂದರೆ ಕೆಲವೇ ಕೆಲವರು ಹೆಸರು ಹೊಡ್ತಾ ಇದೆ. ದಯವಿಟ್ಟು ಆ ಹೆಸರನ್ನು ತೆಗ್ದಾಕ್ಬೇಕಾಗತ್ತೆ. ಒಂದು ನಿರ್ಮಾಪಕ ಮಂಜಣ್ಣವ್ರು ಇರಲಿ, ಯಾರು ಬೇಡ, ಶ್ರೀನಿವಾಸ ಬೇಡ, ರಾಜೇಗೌಡರು ಬೇಡ, ಯಾರು ಬೇಡ. ಇವತ್ತೇನು ಎಲ್ಲ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ, ಅಭಿಮಾನಿ ಸ್ಟುಡಿಯೋಲ್ಲೇ ಆಗಬೇಕು. ಏನೋ ಅವತ್ತು ಎರಡು ಎಕರೆ ಏನು ಕೊಟ್ಟಿದ್ದದು ಕೋರ್ಟಲ್ಲಿ ಇದೆ. ಅವತ್ತು ಏನೇ ಸುದೀಪ್ ಸರ್ ಇದ್ರೇನು ಅವ್ರಿಗೊಂದು ಗೌರವ ಇದೆ ನಮಗೆ. ಅದೇ ಜಾಗನ ಪರ್ಚೇಸ್ ಮಾಡಲಿ, ಅದೇ ಜಾಗದಲ್ಲಿ ನಿರ್ಮಿಸಬೇಕು. ಇವತ್ತು ಇವತ್ತು ಅಂತ್ಯಕ್ರಿಯೆ ಆಗಿದ್ದು ಅದೇ ಜಾಗದಲ್ಲಿ ಅಂತ ಎಲ್ಲ ಕಾಮೆಂಟ್ಸ್ ಹಾಕಿದ್ರು, ಎಲ್ಲ ಕಾಮೆಂಟ್ಸ್ ಹಾಕಿದ್ರು, ಸಾವಿರಾರು ಕಾಮೆಂಟ್ಸ್ ಹಾಕಿದ್ರು. ಇವತ್ತು ಆ ಜಾಗದಲ್ಲಿ ತೆಗೆದು ಮೈಸೂರಿಗೆ ಹೋಗ್ಬಿಟ್ರು ಅಂತ ಹೇಳಿದ್ರು. ಇವತ್ತೆಲ್ಲ ಒಂದು ಮೂರು ಕಿಲೋಮೀಟರ್ ದೂರ ಆದ್ರೆ ಅದು ಅಂತ್ಯಕ್ರಿಯೆ ಅಲ್ವಾ? ಅದು ಬೇರೆ ಕಡೆ ಪ್ರಶ್ನೆ ಬರಲ್ವಾ? ನಾವು ಏನೇ ಇದ್ರೆ ನಾವು ವಿರೋಧಿಸ್ತೀರಿ, ಎಲ್ಲೇ ಬೇರೆ ಕಡೆ ಆಗಬಾರ್ದು, ಅಭಿಮಾನಿ ಸ್ಟುಡಿಯೋಲ್ಲೇ ಆಗಬೇಕು. ನಾವು ದೊಡ್ಡ ಹೋರಾಟ ಮಾಡ್ತೀನಿ. ಕರ್ನಾಟಕ ವಿಷ್ಣು ಸೇನೆ ರಾಜ್ಯಾಧ್ಯಕ್ಷ ಅಂತ ಮಾಡ್ಕೊಂಡಿದ್ದೀನಿ ನಾನು. ವಿಷ್ಣು ಸೇನೆ ಫಸ್ಟ್ ಮಾಡಿ ಲೆಟರ್ ಎಲ್ಲ ತಗೊಂಬಂದಿದ್ದು ನಾನು ಕೂಡ. ಬೇಡ, ಅದು ಯಾರೋ ಒಬ್ರು ಡಾಕ್ಟರ್ ಅಂತ ಸೇರ್ಸ್ಕೊಂಡ್ಬಿಟ್ರು. ನಮ್ಮ ಮಂಜಣ್ಣವ್ರು ಕೆಟ್ಟ ಹೆಸರು ಬರೋದು ಬೇಡ. ಪ್ರಸನ್ನವರು ಅವರೆಲ್ಲ ನಾವು ಮೂಲ ಸೇರ್ ಮಾಡಿದ್ದವ್ರು. ನಾವು ಅದು ಅಭಿಮಾನಿ ಸ್ಟುಡಿಯೋಲ್ಲೇ ಆಗಬೇಕು, ಇವ್ರ ಅಧ್ಯಕ್ಷತೆಯಲ್ಲಿ ನಡಿಬೇಕು, ಯಾರು ಮಂಜಣ್ಣ ಅಧ್ಯಕ್ಷತೆಯಲ್ಲಿ ನಡಿಬೇಕು. ನಾವು ಯಾರಿಗೂ ಅವಕಾಶ ಮಾಡಿಕೊಡಲ್ಲ. ನಾನು ಎಲ್ಲದಕ್ಕೂ ಸಿದ್ಧ ಇದ್ದೀನಿ, ಎಲ್ಲದಕ್ಕೂ ಸಿದ್ಧವಾಗೇ ಬಂದಿದ್ದೀನಿ. ನನಗೂ ಬೇಕಾದಷ್ಟು ಇಡೀ ಅರ್ಧ ಬೆಂಗಳೂರು ನಮ್ಮ ಸಂಬಂಧಿಕರು ಇರೋದು, Parvathipura, Kanakanapalya, J P Nagar, J P ಎಲ್ಲ ಕಡೆ ಇದ್ದಾರೆ. ನಮಗೂ ಹುಡುಗರು ಇದ್ದಾರೆ. ನಾವು ಅಲ್ಲಿ ಫೈಟ್ ಮಾಡೋಕೆ ಶಕ್ತಿ ಕೊಟ್ಟಿದ್ದಾನೆ. ಇವತ್ತೇನಾದರೂ ಅದು ನಡಿಬೇಕಾದ್ರೆ ಯಾರ ಹೆಸರು ಅಲ್ಲಿ ಪ್ರಸ್ತಾಪ ಮಾಡಬಾರ್ದು. ಶ್ರೀನಿವಾಸ ಹೆಸರಾಗಲಿ, ರಾಜೇಗೌಡನಾಗಲಿ, ಚಂದ್ರು ಹೆಸರಾಗಲಿ, ಒಂದು ನಿರ್ಮಾಪಕರು ಅವ್ರ ಜೊತೆಲಿದ್ದವರು ಕಷ್ಟ ಸುಖ ನಾನು ಅವ್ರನ್ನ ಮೂವತ್ತು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀನಿ. ಯಾವತ್ತೂ ಅವ್ರ ಮನೆ ಹತ್ರ ಹೋಗಿ ಮಾತಾಡಿಲ್ಲ, ಯಾಕಂದ್ರೆ ನಾವು ಆ ರೀತಿ ಹೋಗಿ ಡಿಸ್ಟರ್ಬ್ ಮಾಡೋರಲ್ಲ. ಇವತ್ತು ಸಿಕ್ಕದ ಅವಕಾಶ ಅಂತ ಬಂದಿದ್ದೀನಿ. ದಯವಿಟ್ಟು ಯಾರ ಹೆಸರು ಪ್ರಸ್ತಾಪ ಮಾಡೋದು. ಸುದೀಪ್ ಸಾರು, ಎಲ್ಲ ಅಭಿಮಾನಿಗಳು ನಿಮ್ಮನ್ನ ಪಿಕ್ಚರ್ ನೋಡಿದ್ದೀರಿ, ಎಲ್ಲ ಅಭಿಮಾನಿ ನಿಮ್ಗೆ ಬೇಕು. ಯಾರೋ ಇಬ್ಬರಿಗೋಸ್ಕರ ನೀವು ಅವ್ರಿಗೋಸ್ಕರ ಮಾತಾಡಿ ಸ್ಟೇಟ್ಮೆಂಟ್ ಕೊಡೋದು ಸರಿ ಕಾಣಲ್ಲ ಸುದೀಪ್ ಸರ್. ನೀವು ಎಲ್ಲರೂ ಪರವಾಗಿ ಮಾತಾಡಬೇಕು. ಸಾವಿರಾರು ಅಭಿಮಾನಿಗಳು ಕರೆಸಿ ನೀವು ಅವ್ರ ಅಭಿಪ್ರಾಯ ಕೇಳಬೇಕು. ನಾನು ಶ್ರೀನಿವಾಸ್ ಬಗ್ಗೆ ಕೋಪ ಇಲ್ಲ, ರಾಜೇಗೌಡ ನಾವು ರಾಜೇಗೌಡರ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಿ.
Sudeep sir ಅವರು ಸಾವಿರಾರು ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ಕರೆಸಿ ಒಂದು ಅಭಿಪ್ರಾಯ ಕೇಳಿ ನಾವು ಏನ್ ಮಾಡೋಣ ಮುಂದೆ ಅಂತ. ಯಾರೋ ಇಬ್ಬರು ಮಾತು ಕೇಳ್ಕೊಂಡು ಎಲ್ಲ ಮನಸ್ಸು ನೋವಾಗುತ್ತೆ ನೋಡಿ. ಎಷ್ಟೋ ಅಭಿಮಾನಿಗಳು ಅವತ್ತು ಅಭಿಮಾನಿ ಸುಡಿ ದಬ್ದಾಗ ಪಾಪ ದೀಪ ಐವತ್ತಾರು ಜನ ಅಭಿಮಾನಿಗಳು ಮಳೆ ನಂದು ಕಣ್ಣಲ್ಲಿ ನೀರು ಹಾಕೊಂಡು ಬಂದ್ರು. ಅದನ್ನ ಯಾರಿಗೂ ನೋವು ಕೊಡೋ ಅಂತ ಮಾತಾಡಬೇಡಿ ಸರ್. ದಯವಿಟ್ಟು ಎಲ್ಲ ಅಭಿಮಾನಿಗಳ ಅಭಿಪ್ರಾಯ ಕೇಳಿ ಒಂದಿನ ಕರೆಸಿ ಯಾರ್ಯಾರ ಅಭಿಪ್ರಾಯಗಳು ಏನೇನು ಮನಸ್ಸಲ್ಲಿದೆ ಕೇಳ್ಬಿಟ್ಟು ಮುಂದುವರಿರಿ ಸರ್ ಅಂತ ಹೇಳ್ತಾ, ಕರುನಾಡು ವಿಷ್ಣು ಸೇನೆ ರಾಜ್ಯ ಹೆಸರು ವಿಷ್ಣು ಚಂದ್ರ ಅವರು, ವಿಷ್ಣು ಸರ್ ಜೊತೆ ಸುಮಾರು ನಲವತ್ತೈದು ವರ್ಷ ನಾನು ಇದ್ದು ಕೆಲಸ ಮಾಡಿದ್ದೀನಿ ಸರ್. ಬೇಕಾದ್ರೆ ಎಲ್ಲಾದ್ರೂ ಬೇಕಾದ್ರೆ ಫಿಲ್ಟರ್ ಪ್ರಸನ್ನ ಅವ್ರು ಕೇಳಿ, ಭಾರತೀಯ ಅಮ್ಮವ್ರು ಕೇಳಿ ಹೇಳ್ತಾರೆ. ಜೈ ಜೈ ಕರ್ನಾಟಕ. ನಮ್ಮ ಮಂಜಣ್ಣ ಅವ್ರು ಹೇಳ್ತಾರೆ ಇನ್ನು ಮುಂದೆ.